Good morning. Actually power ಇಲ್ಲ, ರಾತ್ರಿ ಫುಲ್ ಮಳೆ, ಒಳ್ಳೆ ಮಳೆ ಬಂದಿದೆ, ಆದರೆ ಇಲ್ಲಿ ಪವರ್ ಇಲ್ಲ. ಈಗ ನಾನು ಚಾರ್ಜ್ ಸೇವ್ ಮಾಡಬೇಕು, ಎಷ್ಟು ಬೇಕು ಅಷ್ಟೇ ಶೂಟ್ ಮಾಡಬೇಕು. Okay, good morning sir.
Very good morning.
Current ಇಲ್ಲಲ್ಲ,
ಹ್ಞೂ ಹ್ಞೂ ಕರೆಂಟ್ ಇಲ್ಲ. ವೆರಿ ಗುಡ್ ಮಾರ್ನಿಂಗ್ ಅದಕ್ಕೋಸ್ಕರನೇ.
ಇರೋ ಲೈಟಲ್ಲೇ ಇವಾಗ ನಾವು ಶುರು ಮಾಡೋಣ.
ಹಾಂ, ಕರೆಕ್ಟ್.
ಸರ್ ಅಲ್ಲೊಂದು ಚಿಕ್ಕ ಕ್ಯಾಂಡಲ್ ಹಚ್ಚಿದ್ದಾರೆ, ಒಂದು ಒಂದು ಸೋಲಾರ್ ಚಾರ್ಜರ್ ಇದೆ ಇವಾಗ ಸದ್ಯಕ್ಕೆ ಇದರಲ್ಲೇ.
ಹ್ಞೂ
ಓಕೆ, ಇದು ಈ ಟಾರ್ಚ್ ಯಾರು ಕೊಟ್ಟಿದ್ದು ಗೊತ್ತಾ? ಮಣಿಪುರಲ್ಲಿ ಚುರನ್ ಚಾನ್ಪುರ್ ಅಂತ. ಅಲ್ಲಿ ನನಗೆ ಒಬ್ಬರು ಈ ಟಾರ್ಚ್ನ ಇಟ್ಕೊಂಡೋಗಿ ಮುಂದೆ ಲೈಟ್ ಪ್ರಾಬ್ಲಮ್ ಇರುತ್ತಂತ ಕೊಟ್ಟಿದ್ದು, ತಗೊಳ್ಳಿ. ಅಮ್ಮ ಹೇಳ್ತಿದ್ದಾರೆ ಪವರ್ ಇಲ್ಲ ಹೋಗಿ ಮಲ್ಕೊ ಅಂತೆ,
ಹ್ಞೂ ಹ್ಞೂ
ಪವರ್ ಇಲ್ಲ ಹೋಗಿ ಮಲ್ಕೊಂಬಿಡು ಅಂತ.
ಹ್ಞೂ.
ಕರೆಕ್ಟ್ ಅಮ್ಮ ಹೇಳೋದು, ಏನು ಪವರ್ ಇಲ್ಲ, ಹೊರಗಡೆ ಹೊರಗಡೆನೂ ಪವರ್ ಇರಲ್ಲ. ಇವಾಗ ಫೋನಲ್ಲಿ ಚಾರ್ಜ್ ಬೇರೆ ಇಲ್ಲ, ಸ್ವಲ್ಪ ಬೆಳಕಾಗಲಿ. ಅಲ್ಲಿ ತನಕ ಏನಾದರೂ ಕೆಲಸ ಇದೆಯಾ? ಪಾತ್ರೆ ಇದ್ರೆ ತೊಳೆಯೋದು. ನೋಡಿ, ಇಷ್ಟು ದಿನ ಇಲ್ಲಿ ಬೀದಿ ದೀಪ ಇರ್ತಾ ಇತ್ತು, ಇವಾಗ ಫುಲ್ ಲೈಟ್ ಹೋಗಿದೆ. ಒಂದು ಖುಷಿ ಏನಂದರೆ ನಿನ್ನೆ ಮಳೆ ಬಂದಿದ್ದು ಒಳ್ಳೇದಾಯಿತು, ಎಲ್ಲ ಗಿಡಕ್ಕೂ ನೀರು ಸಿಕ್ಕಿದೆ. ಇನ್ನೊಂದು ವಾರ ನೀರು ಬೇಡ ಅಂದ್ರೂ ಓಕೆ. ಏನು ಕಾಣಲ್ಲ, ಒಂದು ಸ್ವಲ್ಪ ಬೆಳಕಾಗಲಿ ಆಯಿತಾ. ಗಾಡಿಗಳು ಓಡಾಡ್ತಾ ಇದೆ. ಆಯಿತು, ಐದೂವರೆ ಆಯ್ತು ಇವಾಗ. ಹಿಂಗೆ ಅರ್ಧ ಗಂಟೆ ನಾನು ವಾಕ್ ಮಾಡ್ಕೊಂಡು ಹೋಗ್ತೀನಿ, ಒಂದು ಅರ್ಧ ಗಂಟೆ ತನಕ ಈ ದಾರಿಗೆ ಹೋಗ್ತೀನಿ, ಅಷ್ಟೊತ್ತಿಗೆ ಬೆಳಕಾಗುತ್ತೆ. ಹತ್ತತ್ರ ಎರಡು ಕಿಲೋಮೀಟರ್ ವಾಕ್ ಮಾಡ್ಕೊಂಡು ಬಂದಿದ್ದೀನಿ, ಇವಾಗ ಇಷ್ಟು ಬೆಳಕಾಗಿದೆ. ಈಗ ಸೀದಾ ಮನೆಗೆ ಹೋಗೋಣ. ಈಗ ಮನೇಲಿರೋ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಬೇಗ ಬೇಗ. ಈಗ ಆರು ಗಂಟೆ ಆಗಿದೆ, ಎಷ್ಟು ಬೆಲ್ ಹೊಡಿತಾರೋ ಗೊತ್ತಿಲ್ಲ, ಬಟ್ ಕರೆಕ್ಟ್ ಆರು ಗಂಟೆಗೆ ಹೊಡಿತಾ ಇದ್ದಾರೆ. ಸಿಮ್ಸೆ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಸಸ್ಯ ಪಾಲನಾ ಕ್ಷೇತ್ರ ಅಂತ ಗಿಡಗಳ ನರ್ಸರಿ. ಒಂದು ಖುಷಿ ಏನಂದ್ರೆ ಇಷ್ಟು ಗಿಡಗಳು ಎಲ್ಲೋ ಒಂದ್ ಕಡೆ ಹೋಗಿ ಪ್ಲಾಂಟ್ ಆಗ್ತಾ ಇದೆ ಅಂತ ಅರ್ಥ. ಪ್ಲಾಂಟ್ ಆದ್ಮೇಲೆ ಅದು ಬೆಳಿಬೇಕು, ಅದೇ ಚಾಲೆಂಜ್. ಅದ್ರದ್ದು ಬುಡ ಸ್ಟ್ರಾಂಗ್ ಆಗೋ ತನಕ ನಾವು ಸ್ವಲ್ಪ ಕೇರ್ ಮಾಡಲೇಬೇಕಾಗುತ್ತೆ. ಸೊ ತುಂಬಾ ಗಿಡಗಳು ಇಲ್ಲಿ ಹಾಕಿದ್ದಾರೆ, ಅದು ನೋಡಿ ನಿಜ ಖುಷಿ ಅನಿಸ್ತಾ ಇದೆ. ಈ ವ್ಯವಸ್ಥೆನೂ ಚೆನ್ನಾಗಿದೆ ಅಲ್ಲ, ನಿಜವಾಗ್ಲೂ ಚೆನ್ನಾಗಿದೆ ರೀ. ಅವತ್ತು ಆ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡಿ ಕಸ ಎಲ್ಲ ನಾವು ಪಂಚರ್ ಅಂಗಡಿಯವರು ಡಸ್ಟ್ಬಿನ್ ಇಟ್ಟಿದ್ದಾರೆ, ಇವ್ರು ಡಸ್ಟ್ಬಿನ್ಗೆ ಹಾಕಿದ್ದೆ, ಇವರು ಅದನ್ನ ಡಂಪ್ ಮಾಡಿದ್ದಾರೆ, ಕಸದ ಗಾಡಿಗೆ ಹಾಕಿದ್ದಾರೆ ಆಯ್ತಾ. ಆದ್ರೆ ಅಲ್ಲಿ ಇನ್ನೊಂದು ಅಂಗಡಿ ಇದೆ, ಅಲ್ಲೂ ಕಸ ಹಾಕಿದೆ, ಅವ್ರು ಡಂಪೇ ಮಾಡಿಲ್ಲ. ಅವರ ಮನಸ್ಥಿತಿ ಹೇಗಂತ ಗೊತ್ತಿಲ್ಲ. ಆ ಇವಳು ಮಾಡಿರೋ ಕಸ ನಾವೇ ಕ್ಲೀನ್ ಮಾಡ್ಬೇಕಂತಾನೋ ಅಥವಾ ಅಲ್ಲಿ ಗಾಡಿ ಬಂದಿಲ್ವೋ ಗೊತ್ತಿಲ್ಲ, ಬಟ್ ಅಲ್ಲಿ ಕಸ ಹಾಗೆ ಇದೆ. ಅಲ್ಲೊಬ್ರು ಬ್ಲೂ ಕಲರ್ ಟಿ ಶರ್ಟ್ ಹಾಕೊಂಡು ಹೋಗ್ತಾ ಇದಾರಲ್ಲ, ಅವರು ಯಾರು ಗೊತ್ತಾ? ಆಗಷ್ಟೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಎನ್ ಆರ್ ಪುರದಲ್ಲಿ ಡಿಗ್ರಿ ಕಾಲೇಜಲ್ಲಿ ಗೆಸ್ಟ್ ಲೆಕ್ಚರರ್ ಆಗಿ ಜಾಯ್ನ್ ಆಗಿದ್ದೆ. ಆಗ ಒಂದು ಸ್ಯಾಲ್ರಿ ಪ್ರಾಬ್ಲಮ್ ಆಯಿತಾ, ಯಾವಾಗಲೂ ಸ್ಯಾಲ್ರಿ ಬರೋದು. ಸೊ ಆಗ ನನಗೆ ನೀವು ಎಲ್ ಐ ಸಿ ಮಾಡಿ ಅಂತ ಮೋಟಿವೇಟ್ ಮಾಡಿದ್ದು ಸರ್ ಅವರು. ಮಾಡಿದ್ದೆ, ಸುಮಾರು ಜನಕ್ಕೆ ಎಲ್ ಐ ಸಿ ಮಾಡಿಸಿದ್ದೆ. ಒಂದಷ್ಟು ಜನ ನನ್ನ ಹತ್ರನೇ ಕಟ್ಸ್ಕೊಂಡ್ಬಿಟ್ಟು ನಂಗೆ ಕೊಡಲೇ ಇಲ್ಲ ವಾಪಸ್ಸು. ಸೊ ಆ ಬೇಜಾರಿಂದ ನಾನು ನಿಲ್ಲಿಸ್ಬಿಟ್ಟಿದ್ದೆ, ಅಯ್ಯೋ ಯಾರಿಗೆ ಬೇಕಪ್ಪ ಇದು ಅಂತ. ಆದರೆ ಈಗ ಸರ್ ಮತ್ತೆ ಮೋಟಿವೇಟ್ ಮಾಡ್ತಿದ್ದಾರೆ, ಮಾಡಿ ಚೆನ್ನಾಗಿದೆ, ಜನರಿಗೆ ಫೈನಾನ್ಷಿಯಲ್ ಅಡ್ವೈಸರ್ ಥರ ಕೆಲಸ ಮಾಡ್ತಾ ಇದ್ದೀರಾ. ತುಂಬ ಜನಕ್ಕೆ ನಾಲೆಡ್ಜ್ ಇರಲ್ಲ ಅವರ ಮನಿನ ಯಾವ ರೀತಿ ಸೇವ್ ಮಾಡಬೇಕು, ಫ್ಯೂಚರಿಗೆ ಯಾವ ರೀತಿ ಅದನ್ನು ಯೂಸ್ ಮಾಡ್ಕೋಬೇಕು ಅಂತ. ನೋಡೋಣ. ಹಾಗೊಮ್ಮೆ ನೀವೇನಾದರೂ ನಿಮ್ಮ ಮಕ್ಕಳಿಗೆ ಅಥವಾ ನಿಮಗೆ ಎಲ್ ಐ ಸಿ ಪಾಲಿಸಿ ಮಾಡೋ ಪ್ಲ್ಯಾನ್ ಇದ್ದರೆ ಹೇಳಿ, ಅದೇ ಮೋಟಿವೇಶನಿಂದ ಶುರು ಮಾಡೋದು ಮಾಡ್ತೀನಿ. ಫಿಸಿಕಲ್ ಆಗಿ ಇಲ್ಲಿ ಬಂದು ಹೋಗಿ ಪಾಲಿಸಿ ಬಗ್ಗೆ ಹೇಳೋಕ್ಕಾಗಲ್ಲ, ಆದರೆ ಆನ್ಲೈನಲ್ಲಿ ಮಾಡಬಹುದಾ ಅಂತ ಕೇಳಿದೆ, ಖಂಡಿತ ಮಾಡ್ಬೋದು ಅಂತ ಹೇಳಿದ್ದಾರೆ. So good morning. ಯಾರು? ಹೌದಾ, ಇವತ್ತು ಮಳೆ ಬಂತಲ್ಲ? ಹೌದು. ಅಲ್ಲ, ಅವರಿಗೆ ಬುದ್ಧಿ ಇಲ್ವಾ ಅಂತ, ಮಳೆ ಬರ್ತಿದೆ ನೀರೇನಕ್ಕೆ ಹಾಕೋದು? ನೋಡಿ, ಇಲ್ಲಿ ಯಾರೋ ಕೇಳಿದಾರಂತೆ ಪಾಪ ಇವರಿಗೆ. ಇಲ್ಲೊಬ್ರು ನಂಗೆ ಪರಿಚಯ ಆಗಿದ್ದಾರೆ ಆಯ್ತಾ, ನೀರು ಬಿಡ್ತಾರೆ. ನೀರು ಹಾಕ್ತಿದ್ಲಲ್ಲ ಒಬ್ಳು ಹುಡುಗಿ, ಅವಳು ಬಂದಿಲ್ವಾ ಅಂತೆ. ಇವತ್ತು ಏನಕ್ಕೆ ನೀರು ಹಾಕೋದು, ಮಳೆ ಬಂದಿದೆ ಅಲ್ಲ. ವಿಚಿತ್ರ ಜನಗಳ ವಿಚಿತ್ರ ಪ್ರಶ್ನೆಗಳು. ಅವರಂತೂ ಮಾಡಲ್ಲ, ಬೇರೆಯವ್ರು ಏನು ಮಾಡ್ತಿದ್ದಾರೆ, ಯಾಕೆ ಮಾಡಿಲ್ಲ ಅಂತ ಕೇಳ್ತಾರೆ. ಐದು ನಿಮಿಷ ಪವರ್ ಬಿಟ್ಟು
ಹಂಗೆ.
ತೆಗ್ದ್ಬಿಟ್ರು. ಅದೇನಕ್ಕೆ ಗೊತ್ತ ಅವ್ರು ಹಾಕೋದು, ಖಾರ ರುಬ್ಲಿಕ್ಕೆ ಮಿಕ್ಸಿ ಬೇಕಲ್ಲ, ಅದಕ್ಕೆ ಬೇಗ ಬೇಗ ಖಾರ ರುಬ್ಕೊಳ್ಳಿ, ಅಡುಗೆ ಮಾಡ್ಕೊಳ್ಳಿ ಅಂತ.
ಹ್ಞೂ. ಐದು ನಿಮಿಷದಲ್ಲಿ ಆಗ್ಬಿಡತ್ತಾ?
ಐದು ನಿಮಿಷದಲ್ಲಿ ಖಾರ ರುಬ್ಕೋಬೋದಲ್ಲ, ಅಷ್ಟಾದ್ರೂ ಕನ್ಸನ್ನಿದಲ್ಲ.
ಅದು ಆಗ್ಬಿಡತ್ತಾ?
ಬ್ರಷ್ ಮಾಡಲ್ಲ ಅಂತೆ.
ಹ್ಮ್ ಆಯ್ತು.
ಶುರು ನಿಂದು. ಗುಡ್ ಮಾರ್ನಿಂಗ್ ಹೇಳಿ ಎಲ್ಲರಿಗೂ. ಗುಡ್ ಮಾರ್ನಿಂಗ್ ಹೇಳ. ಹ್ಞೂ ಹ್ಞೂ ಗುಡ್ ಮಾರ್ನಿಂಗ್ ಹೇಳು. Good morning ಹೇಳು. Good morning good morning good morning good morning ಗುಡಿಯಾ. ಕೂರ್ಗವ್ರು ಅವರು.
ಕೂರ್ಗವ್ರು. ಹಾಂ, ಸಂಧ್ಯಾ ಅವರೇ, thank you so much.
ಹ್ಞೂ
ನಿಮ್ಮ ಮೆಸೇಜ್ ಓದಿದೆ.
ಬ್ರಷ್ ಮಾಡಿಲ್ಲ. ಹ್ಞೂ
ಮಮ್ಮಿ ಮಾಡಿಸಿದ್ರು ತಾನೆ?
ತಗೋ ಕಾಲ್ಗೆಜ್ಜೆ ಹಾಕು ಗುಡಿಯಾ, ಕಾಲ್ಗೆಜ್ಜೆ ಹಾಕು ಗುಡಿಯಾ, ಚೆನ್ನಾಗ್ ಅನ್ಸುತ್ತೆ.
ಹಾಂ, ಕೊಡ ಬೈಲಿ ಹಾಕ್ತೀನಿ ಬಾ. ಹಾಂ, ಹಾಕ್ಬೇಕು. ಜನ್ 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 ಚೆನ್ನಾಗಿ ಕಾಣುತ್ತೆ.
ಜನ್ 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 ನೀ ಬರೋದ್ ಗೊತ್ತಾಗ್ಬೇಕು ತಾನೆ ನಮಗೆ, ಎಲ್ಲೆಲ್ಲ ಹೋಗ್ತಿದ್ಯಾ, ಎಲ್ಲಿ ಬರ್ತಿದ್ಯಾ ಅಂತೆಲ್ಲ.
ಹ್ಮ್
ಆ ನೋಡು, ನಮ್ಮಮ್ಮ ಯಾವತ್ತೂ ಅವ್ರ ಲೈಫಲ್ಲಿ ಕಾಲ್ಗೆಜ್ಜೆ ಹಾಕಿರ್ಲಿಲ್ಲ.
ಹಾಂ,
ಆಮೇಲೆ ಒಂದ್ ಸ್ವಲ್ಪ ದಿನ ಹಾಕಿದ್ರು ಆಯ್ತಾ, ಅಮ್ಮ ಹೋಗೋದು ಬರೋದೆಲ್ಲ ಗೊತ್ತಾಗ್ಲಿ ಅಂತ ಕಾಲ್ಗೆಜ್ಜೆ ಬಂತು ಅವ್ರ ಕಾಲಿಗೆ.
ಗೊತ್ತಾಗ್ಲಿ ಅಂತ. ಹಾಂ ಹಾಂ
ಬಂದಿದ್ದೇ ಬಂದಿದ್ದು ಆಯ್ತಾ.
ಹಾಂ, ಅದೇ
ಒಳ್ಳೆ ಕುಣಿತ ಆಯ್ತು ಅವರಿಗೆ ಒಂದ್ ವರ್ಷ.
ಹಾಂ,
ತಕ್ಕು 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 ಆಯ್ತಾ. ಆಮೇಲೆ ನಾನು ಬಂದು ಬ್ರೇಕ್ ಹಾಕ್ದೆ. ಗುಡಿಯಾ ಹೆಲೋ ಬೋಲೋ ಸಬ್ಕು ಬಿ. ಹಲೋ ಪೀಪಲ್, ಹೇಗಿದ್ದೀರಾ ಎಲ್ಲರೂ? ಏನ್ರಮ್ಮ ತಿಂಡಿ?
ತಿಂಡಿ ಅಕ್ಕಿ ರೊಟ್ಟಿ ಚಟ್ನಿ.
ಅಕ್ಕಿ ರೊಟ್ಟಿ ಚಟ್ನಿ,
ಹ್ಞೂ, ಚಟ್ನಿ.
ಚಟ್ನಿ.
ಹ್ಞೂ, ಚಟ್ನಿ,
ಓಕೆ, ಚಟ್ನಿ. ಗುಡಿಯಾ, ಇವಳ ಅಡ್ಡ ಹೆಸರು ಚಟ್ನಿ. ಹ್ಮ್
ಅಕ್ಕಿ ರೊಟ್ಟಿ ಚಟ್ನಿ my favourite. ಬೋಲೋ ಗುಡಿಯಾ.
ಎಸ್. ಏನ್ ತಗೊಂಡ್ ಬಂದಿದ್ದು ಗುಡಿಯಾ?
ಇದು ಒಂದೇ ಲಗಸು ಇದು ಒಂದು ಭೂತ
ಏನದು? ಆ
ಬಟ್ಟೆ ತಗೊಂಡೆ.
ಚಳಿ.
ಏನಂತೆ ಗುಡಿಯ ಶನ?
ಬಟ್ಟೆ ತಗೊಂಬಂದ.
ಏನಂತೆ?
ಏನ್ ತಗೊಂಬಂದೆ ಚಿನ್ನ?
ಪತ್ತ.
ಪತ್ತ ಪತ್ತ ತಗೊಂಬಂದ್ಲು.
ಪತ್ತ.
ಪತ್ತ ತಗೊಂಡ್ ಬಂದೆ ಅಂದ್ರೆ ಎಲೆ ತಗೊಂಡ್ ಬಂದೆ ಅಂತ.
ಓ ಪತ್ತ.
ಓಕೆ, ಇದು ನಮ್ಮ ಉರ್ದು ಮತ್ತೆ ಕನ್ನಡ ಭಾಷೆಯ ಮಿಕ್ಸ್ಚರ್. ಆ ಏನು ತಗೊಳ್ಳೆ ಗುಡಿಯ?
ತಗೊಳ್ಳೆ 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 ತಗೊಳ್ಳೆ
ಏನ್ ಹೇಳಿದ್ದು? ತಗೊಳ್ಳೆ, ತಗೊಳ್ಳಿ, ತಗೊಳ್ಳಿ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
Thank you. ಹ್ಮ್
ಅಂದೆ ತಗೋಣ ಅಂದೆ ತಗೋಣ.
ಆ ಇದು ಅಮ್ಮಂಗ್ ಕೊಡು ಹೋಗಿ ತಗೋ.
ಕುದಲ.
ಯಾಕೆ ಬರೀ ನೆಗೆಟಿವ್ ಆನ್ಸರ್ ಇವಳು. ಏನ್ ಮಾಡ್ತಿದ್ದೀರಾ?
ಎಣ್ಣೆ ಎಣ್ಣೆ ತಲೆಗೆ ಹಾಕೋ ಎಣ್ಣೆ.
ಯಾವ ಎಣ್ಣೆ? ಹ್ಞೂ, ಹಂಗೆ ಹೇಳ್ಬೇಕು. ಹೇರ್ ಆಯಿಲ್ ಮಾಡ್ತಾ ಇದ್ದಾಳೆ. ನಂಗೂ ಸೇರಿಸಿ ಮಾಡ್ತಿದ್ಯಾ ತಾನೇ? ನಂಗೂ ಬೇಕಲ್ಲ. ಅವಳೆಲ್ಲಿದ್ದಾಳೆ?
ಈ ಹಿಂದೆ ಇದ್ದಾಳೆ ನೋಡು, ಮಣ್ಣಲ್ಲಿ ಆಟ ಆಡ್ತಿದ್ದಾಳೆ.
ದೇವ್ರೇ, ಅವಳನ್ನ ಒಬ್ಬಳನ್ನ ಬಿಟ್ಟು ಯಾವ ಧೈರ್ಯದಲ್ಲಿ ನೋಡು ಶನಾ, ಕರೆಕ್ಟ್ ನೋಡಿ ಎಷ್ಟು ಖುಷಿಯಲ್ಲಿ ಆಟ ಆಡ್ತಾ ಇದ್ದಾಳೆ ಇವಳು. ಅಂಡ್ ಜೆ ಸಿ ಬಿ ಕೆಲಸ ಮಾಡ್ತಾ ಇದ್ದಾಳೆ. ಹಾ ಹ್ಞೂ,
ಒಂದಲ್ಲ ತತ್ತೀನಿ.
ಮಣ್ಣಲ್ಲಿ ಆಟ ಆಡ್ತೀಯಾ? ಕೆಸರು ಮಾಡ್ಕೊಡ್ಲಾ ನಿಂಗೆ ಫುಲ್ಲು? ಮಟ್ಟಿ ಮೇ ಮಟ್ಟಿ ಮೇ ಕೇಳ್ತಿ ಕೇಳ್ತಿ ತಿನ್ಬಾರ್ದಾಯ್ತಾ?
ತಿಂತು ನಿಂತೀನಿ.
ಆ ಮಣ್ಣು ತಿನ್ಬಾರ್ದು. ಓಕೆ, ನಾ ಪ್ರಾಮಿಸಾ? ಅಬ್ಬಬ್ಬ, ಅಯ್ಯೋ ಹಂಗೆಲ್ಲ ಮಾಡಬಾರ್ದು ಗುಡಿಯಾ, ಗುಡಿಯಾ ಹಂಗೆಲ್ಲ ಮಾಡಬಾರ್ದು, ಹಂಗೆಲ್ಲ ಮಾಡಬಾರ್ದು ಗುಡಿಯಾ, ಹಂಗೆ ಮಾಡಬಾರ್ದು.
ಹಂಗೆ ಹಿಂಗೆ ಬರ್ತೀನಿ.
ಏನ್ ಬೇಕು ಗುಡಿ ಹಂಗೆ? ಪಿ ಪಿ ಬೇಕಾ? It's my responsibility ma'am. Very good.
ಹಾ ಆಯ್ತು.
P P ಏನ್ ಪಿ ಪಿ ಬೇಕು ನಿಂಗೆ?
ಏ ಬಾ ಪುಟ್ಟ,
ಚೆನ್ನಾಗಿದ್ಯಾ? ಹಾ, ತುಂಬಾ ಇಷ್ಟ ಇವಳಿಗೆ. ಅಜ್ಜಿಗೂ ಅಷ್ಟೇ ಸರ್ ಎಳ್ನೀರಂದ್ರೆ. ಹಾ, ಅಯ್ಯೋ ಸ್ಟೈಲ್ ನೋಡಿ ಅವಳದು. ಅಯ್ಯೋ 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 ಅಯ್ಯೋ, ಸ್ಟೈಲ ಗುಡಿ ಅದು.
ಕುಡಿಯಪ್ಪ.
ಹಾಗೆ ಹಾಗೆ. ಹಾ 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 ಹಾ, ಚೆನ್ನಾಗಿದೆಯಾ?
ಇಂಗ್ಲೆಂಡಿನ ರಾಣಿ ಅಂತ ಕುಡಿಯೋದು.
ಹಾ ಹೌದಾ, ಚೆನ್ನಾಗಿದೆ.
ಸಣ್ಣ ಇದೆ.
ಕಾಯಿ ನೋಡು ಗುಡಿ, ಅದ್ರಲ್ಲಿ ಅವಳಿಗೆ ಇದು ಇಷ್ಟ ಅಲ್ಲ ನೋಡು, ಅವಳಿಗೇನ್ ಇಷ್ಟ ಅದ್ ನಂಗಿಷ್ಟ, ಅದ್ ನಮ್ಮ ಅಜ್ಜಿಗೂ ಇಷ್ಟ ಇತ್ತು.
ಅವಳು ನಡೆಯೋದೇ ಸ್ಟೈಲ್ ಅದೇ, ಅದೇ ಸ್ಟೈಲ್.
ಹೌದು ಹೌದು.
ಬಾ ಸಣ್ಣ
ಆಯ್ತಾ, ಹಾಕ್ಲಾ? ಚಿಕ್ಕ ಗ್ಲಾಸಲ್ಲಿ ಹಾಕ್ಲಾ? ಹಾ, ಸ್ವಲ್ಪ ಕೆಳಗೆ ಕುತ್ಕೊಳ್ಳಿ ನೀವು, ಆರಾಮ್ಸೆ ಆರಾಮ್ಸೆ ಕುತ್ಕೊಳ್ಳಿ. ಹಾ ಹಾಗೆ, ಹಾ ಕಾಲು ಮಡ್ಚ್ಕೊಳ್ಳಿ.
ಕಾಲ್ ಮಾಡಿಸ್ಬೇಕು ಚಿನ್ನು,
ಹಾ ಹಾಗೆ.
ಅಮ್ಮ.
ಕಾಲ್ ಮಾಡಿಸಿದ್ರೆ ಆ ಕಡೆಗೆ ಹೋಗ್ತಾಳೆ.
ನಿಮಿಷ ನಿಮಿಷ.
ಹಾ, ಈ ಕಡೆ ಕುತ್ಕೊಳ್ಳಿ ಸರ್,
ಈಗ ಈ ಕಡೆಗೆ ಮಾಡಿಸ್ಬೇಕಂದ್ರೆ
ನೋಡಿ ಸಾಕಾ ಅಂತ?
ಕೊಡಿ.
ಸಾಕಾ? ಹಾ ಸಾಕು. ಓಕೆ, ಚೆನ್ನಾಗಿದೆಯಾ? ಹಾ
ಚೆನ್ನಾಗಿದೆ.
ಚೆನ್ನಾಗಿದೆ, ಎಂಜಾಯ್. ನಮ್ಮ ಮಗು ಸಮಾಧಾನದಿಂದ ತಿನ್ಲಿಪ್ಪ. ನಡೀತಾ ಇದೆ ಇಲ್ಲಿ. ಹೌದು, ಇದು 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 ಆಕ್ಚುಲಿ ಚೆನ್ನಾಗಿರೋದು. ಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕಿದೆ ಹಚ್ಕೊಂಡ್ಬಿಟ್ಟು.
ಹೌದು, ಹಾಂ ಕೊಬ್ಬರಿ ಎಣ್ಣೆ ಮಾಡ್ತಾ ಇದ್ದೀನಿ.
ಹಾ ನೋಡಿ, super super super.
ಅದಕ್ಕೆ
ಹೇರ್ ಆಯಿಲ್ ಮಾಡ್ತಾ ಇದೀಯಾ? ಯಾವ್ಯಾವ ಎಲೆ ಹಾಕಿದ್ಯಾ ಅಕ್ಕ?
ಕರಿಬೇವಿನ ಸೊಪ್ಪು, ಮೆಂತ್ಯ ಸೊಪ್ಪು, ದಾಸವಾಳ ಸೊಪ್ಪು, ಆಮೇಲೆ ಬ್ರಾಹ್ಮಿ ಒಂದೆಲಗ ಸೊಪ್ಪು ಅಂತಾರಲ್ಲ ಅದು.
ಹಾ ಹಾಂ ಹಾ ಹ್ಞೂ ಹ್ಞೂ ಏ ಬ್ರಾಹ್ಮಿ ಎಲೆ ಎಲ್ಲಿ ಸಿಕ್ತು ನಿಂಗೆ?
ಅಲ್ಲ ಆಂಟಿ ಮನೇಲಿತ್ತು.
ಸೀರಿಯಸ್ಲಿ?
ಹಾಂ, ಆಂಟಿ ಮನೇಲಿದೆ.
ಬಾ, ಹಾಗಾದ್ರೆ ಅವನ ಗಿಡ ಹಾಕೋಣ ನಮ್ಮನೇಲಿ,
ಅದಿದೆ ಬಳ್ಳಿ, ಅದು ಚೆನ್ನಾಗಿ ಹರಡುತ್ತೆ. ಒಂದೇ ಒಂದು ತಂದು ಹಾಕು, ತುಂಬಾ ಒಳ್ಳೇದು.
ತುಂಬಾ ಒಳ್ಳೇದು.
ಹೌದು, ನಾನು ಇವಾಗ ಒಂದು ಹಾಕಿದ್ದೀನಿ, ತಂದು ಹಾಕಿದ್ದೀನಿ, ಪಾಟಲ್ಲಿ ಹಾಕಿದ್ದೀನಿ.
ಇಲ್ಲ ಹಾಕಿದ್ಯಾ? ಸೂಪರ್ ಸೂಪರ್ ಸೂಪರ್. ಯಾವುದು ಮೀನು ತಗೊಂಡ್ಬಿಟ್ಟಿದ್ದೀರಾ?
ಅದು ಹೊಸ ಮೀನು ನಮಗೆ, ಹೊಸ ಮೀನ್ ಮೀನಿನ ಪರಿಚಯ ಇವತ್ತು.
ಹೊಸ ಮೀನಾ ಇದು? ಹೌದು, ಕಲರ್ ಕಲರ್ what colour
ಏನ ರೂಹ ಅಲ್ಲ, ಆ, ಶಂಕರ, ಶಂಕರ ಅಂತೆ, ಶಂಕರ.
ಶಂಗ್ ಮೀನ್ ಹೆಸ್ರಾ?
ಹ್ಮ್.
ಅಬ್ಬಾ. ಜಸ್ಟ್ ಒಂದು ಕಾಮೆಂಟ್ ಬಂದಿತ್ತು, ಡಿಲೀಟ್ ಮಾಡಿದೆ. ಯಾಕೆ ಡಿಲೀಟ್ ಮಾಡಿದೆ ಅಂದರೆ, ಒಂದು ಶಾರ್ಟ್ ವಿಡಿಯೋ ಹಾಕಿದೆ ನಮ್ಮ ಗುಡಿಯಂದು ಮೆಮರೀಸ್ ಇರಲಿ ಅಂತ, ಈದ್ ಮುಬಾರಕ್ ಅಂತ ಒಂದು ಸಾಂಗ್ ಹಾಕಿ ಹಾಕಿದೆ. ಅದಕ್ಕೆ ಒಬ್ರು ಹೇಳ್ತಾರೆ, ನೀವು ಈದ್ ಮುಬಾರಕ್ ಹೇಳ್ತಾ ಇದ್ದೀರಾ, ಯುಗಾದಿ ಹಬ್ಬದ ಶುಭಾಶಯಗಳು ಹೇಳಿಲ್ಲ ಅಂತ. ವ್ಲಾಗಲ್ಲಿ ನಮ್ಮ ಗುಡಿಯನೇ ವಿಶ್ ಮಾಡಿದಾಳೆ. ಇಂಥ ಕಾಮೆಂಟ್ಸ್ಗಳು ಡಿಲೀಟ್ ಮಾಡೋದೇ ಒಳ್ಳೇದು. ನನ್ನ ಫ್ಯಾಮಿಲಿ, ನಾನು, ನನ್ನ ಆಲ್ಮೋಸ್ಟ್ ಎಲ್ಲ ವ್ಯೂವರ್ಸು ಒಂದೇ ಆಲೋಚನೆಯಲ್ಲಿ ಇರೋರು, ಎಲ್ಲ ಧರ್ಮನೂ ಒಂದೇ, ನಾವೆಲ್ಲರೂ ಒಂದೇ ಅನ್ನೋ ಕಾನ್ಸೆಪ್ಟಲ್ಲಿ ಇರೋರು. ಇವರು ಒಬ್ರು ಇನ್ನೊಬ್ರು ಹಿಂಗೆ ಬಂದು ಹಿಂಗೆ ಹೋಗ್ತಾ ಇರ್ತಾರೆ. ಸೊ ಅವ್ರೇನಂದ್ರೆ ಏನಾದ್ರೂ ತಪ್ಪು ಹುಡುಕಬೇಕು ಅಂತ ಬರೋದು, ಆದ್ರೆ ಅದು ಆಕ್ಚುಲಿ ತಪ್ಪೇ ಆಗಿರಲ್ಲ, ಬಟ್ ತುಂಬಾ ಟ್ರೈ ಮಾಡ್ತಾರೆ ಏನಾದ್ರೂ ತಪ್ಪು ಸಿಗ್ಲಿ ಇವಳಲ್ಲಿ ಅಂತ. ಅದಕ್ಕೆ ಈಗ ಕಾಮೆಂಟ್ ಮಾಡಿದ್ದಾರೆ, ಈದ್ ಮುಬಾರಕ್ ಹೇಳಿದ್ದೀರಾ, ಯುಗಾದಿ ಹಬ್ಬದ ಶುಭಾಶಯಗಳು ಹೇಳಿಲ್ಲ ಅಂತ. ಅಚ್ಚಾ, ಪೇಮೆಂಟ್ ಈಗ ಇಲ್ಲೇ ಮಾಡ್ಬೇಕಾ?
ಹ್ಮ್
ಹಾಂ, ಇಲ್ಲೇ ಮಾಡ್ಬೇಕಲ್ಲ, ಅಕ್ಕ ಮಾಡಿಲ್ವಾ?
ಮಾಡಿಲ್ಲ.
ಓಕೆ. ಆ್ಯಕ್ಚುಲಿ ಅಮ್ಮನಿಗೆ ಮಟನ್ ತಿನ್ನಬೇಕು ಅನಿಸ್ತು, ಸೊ ಒಂದು ಕೆ ಜಿ ಮಟನ್ ತರಿಸ್ದೆ. ಅದಕ್ಕೆ ಅಲ್ಲ, ಒಂದು ಕಾಮೆಂಟ್ ಡಿಲೀಟ್ ಮಾಡಿದೆ.
ಹಾಂ
ಎಂತ ಗೊತ್ತಾ, ಈಗ ಮಗುದೊಂದು ಶಾರ್ಟ್ ವಿಡಿಯೋ ಹಾಕಿದ್ನಲ್ಲ ಸರ್, ಈದ್ ಮುಬಾರಕ್ ಅಂತ, ನೋಡಿದ್ರಾ?
ಹಾಂ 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 ಅದೇ ಪುಟ್ಟಿ.
ಹಾಂ, ನೀವು ಈದ್ ಮುಬಾರಕ್ ವಿಡಿಯೋ ಹಾಕಿದ್ದೀರಾ, ಯುಗಾದಿ ಹಬ್ಬಕ್ಕೆ ವಿಶ್ ಮಾಡಿಲ್ಲ.
ಹಾಂ ಹ್ಞೂ ಹ್ಞೂ
ಅದರಲ್ಲಿ ಇನ್ನೊಂದೇನೆಂದರೆ, ನಿಮಗೆ ಯಾರೋ ನಿಮ್ಮ ಮುಸ್ಲಿಂ ಅವರೇ ನಿಮಗೆ ಏನೋ ಹೇಳಿದಾಗ ನಾವು ಹಿಂದೂಗಳು ನಿಮ್ಮ ಜೊತೆ ನಿಂತಿದ್ದು ಅಂತ.
ಎಂಥ ಸಂಕುಚಿತ ಮನಸ್ಸು ಮರತಿ.
ತುಂಬ ಸರ್, ಸಿ ಇಮಿಡಿಯೇಟ್ ಡಿಲೀಟ್ ಮಾಡಿದೆ, ಯಾಕಂದ್ರೆ ಏನು ಪ್ರಯೋಜನ ಇಲ್ಲ, ಆಯಿತಾ, ಏನು ಪ್ರಯೋಜನ ಇಲ್ಲ.
ಅಲ್ಲ, ಏನು ಓದ್ ಏನು ಓದ್ ಏನು ಪ್ರಯೋಜನ? ಅಯ್ಯಪ್ಪ.
ನನಗೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಎಲ್ಲ ರೀತಿಯ ಫ್ರೆಂಡ್ಸ್ ಇದ್ದಾರೆ, ನೀವು ಅದನ್ನು ಡಿವೈಡ್ ಮಾಡಬೇಡಿ ಅಂತ ನಾನು ಹೇಳೋದಷ್ಟೇ. ಅಮ್ಮ ತಗೊಳ್ಳಿ ನಿಮ್ಮ ಮಟನ್. ಒಂದು ಪಕ್ಷ ನಾವು ಯಾವುದೋ ಹಬ್ಬಕ್ಕೆ ವಿಶ್ ಮಾಡಿಲ್ಲ ಅಂತ ಅನ್ಕೊಳ್ಳಿ, ಹಾಗಂತ ನಾವು ವಿರೋಧಿಗಳ? ಏನಿದು ಮೈಂಡ್ ಸೆಟ್ ಇವ್ರದೆಲ್ಲ?
ಅಲ್ಲ, ನಾನು ಆಕ್ಚುಲಿ ಹೇಳೋದೇನು,
ನಾನು ಇಮಿಡಿಯೇಟ್ ನಾನು ಅವ್ರ ಹೆಸರು ಸಹ ನೋಡಿಲ್ಲ ಯಾರಂತ. ನೆಕ್ಸ್ಟ್ ಅವ್ರು ಒಳ್ಳೆ ಕಾಮೆಂಟ್ ಹಾಕ್ಬಹುದೇನೋ.
ಹಾಗಾದ್ರೆ ಈ ಮನುಷ್ಯ ಜಾತಿ ತಾನೊಂದೇ ವಲಂ ಅಂತ ಎಲ್ಲ ಹೇಳಿರೋದು, ಆಮೇಲೆ ಕುವೆಂಪುರವರ ವಿಶ್ವಮಾನವ ಸಂದೇಶ ಎಲ್ಲ ನಾವು ನಂಬರಿಗೆ ಬರೆಯೋದು, ಪರೀಕ್ಷೆಯಲ್ಲಿ ನಂಬರಿಗೆ ಬರೆಯೋದು, ಆಮೇಲೆ ಪರೀಕ್ಷೆ ನಂಬರಿಗೆ ಬರೆದು ಫಸ್ಟ್ ಕ್ಲಾಸು ರ್ಯಾಂಕು ಎಲ್ಲ ಪಡೆದು ಹಾಂ
ಹಾ, ನಂಬರಿಗೆ ಬರೆಯೋದಷ್ಟೇ, ಆಮೇಲೆ ಓನ್ಲಿ ವಿಡಿಯೋಗೋಸ್ಕರ ಮಾಡೋದು ಅದೆಲ್ಲ ಅಂತ, ಆಯ್ತಾ?
ಹಾಂ ವಿಡಿಯೋಗೋಸ್ಕರ ಮಾಡೋದು.
ಅಲ್ಲಿ ಯಾಕೆ ನೀವು ಡಸ್ಟ್ಬಿನ್ ಇಟ್ಟಿದ್ದೀರಾ ಈಗ? ಅಲ್ಲೊಂದು ಡಸ್ಟ್ಬಿನ್ ಇದೆ, ಯಾಕೆ ಇಟ್ಟಿದ್ದೀರಾ ಅಷ್ಟೇ.
ಹಾಂ ಹಾಂ ಬೇಡದಿದ್ದು ಹಾಕಕ್ಕೆ.
ಯಾಕೆ ಗೊತ್ತಾ, ಆ ಕಾಮೆಂಟ್ನ ಬೇರೆಯವರು ನೋಡ್ತಾರಲ್ಲ, ಅವರು ಇನ್ನೂ ಸ್ಟಿಮ್ಯುಲೇಟ್ ಆಗ್ತಾರೆ.
ಹ್ಞೂ ಹ್ಞೂ
ಇನ್ನು ಈ ಫಸ್ಟೇ ದೇಶ ಹಾಳಾಗ್ತಾ ಇದೆ, ಈ ಜಾತಿ ವಿಷಯ ಎಲ್ಲ ತಂದು ಹಾಕಿ ಹಾಕಿ ಇನ್ನು ಅದನ್ನ ಪ್ರೊವೋಕ್ ಮಾಡಕ್ಕೆ.
ಹ್ಞೂ ಎಡವಟ್ಟ ಎಡವಟ್ಟಿದೆ. ಅದರಲ್ಲೂ ಈ ಚುನಾವಣೆ ಅದರಲ್ಲೂ ಈ ಚುನಾವಣೆಯಲ್ಲಿ ಈ ಥರ ಎಲ್ಲ ಇಗ್ನೈಟ್ ಆಗ್ಬಿಟ್ರೆ ಸಣ್ಣ ಸಣ್ಣ ವಿಷಯನೇ ಸಾಕು.
ಹೌದು, ಹಾ, ಹೌದು ಹೌದು
ಈಗ ಕಡೆಗಣಿಸಿದ ಕಿಡಿ ಮನೆಯನ್ನು ಸುಡುತ್ತದೆ ಅಂತ.
ಹೌದು.
A spark neglected burns the house.
Exactly.
ಅದು ಲಿಯೋ ಟಾಲ್ಸ್ಟಾಯ್ ಅವರ ಕತೆ, ಓದಿದ್ರೆ ಅರ್ಥ ಆಗುತ್ತೆ. ಹ್ಮ್ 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 ಹ್ಮ್
ನಿಜವಾಗ್ಲೂ ನನ್ನ ಲೈಫ್ ತುಂಬ ಚೆನ್ನಾಗಿದೆ ಸರ್. ಯಾವ ಜಾತಿ ಧರ್ಮ ಅವರು ಇವರು ಏನು ಇಟ್ಕೊಂಡೇನೆ ನೇಚರ್ ಜೊತೆಗೆ, ಅದೇ ಹೇಳ್ತಾರಲ್ಲ ಪ್ರಕೃತಿನೇ ದೇವ್ರು ಅಂತ ಅನ್ಕೊಂಡು.
ಹಾ ಹಾ. ಉದಾಹರಣೆಗೆ ನಾನೇ ಇದೀನಲ್ಲ, ಒಬ್ಬ ಹಿಂದುವಾಗಿ ಹುಟ್ಟಿ ಈಗ ನಮ್ಮ ಸ್ಟೂಡೆಂಟ್ ಆದ ನಿನ್ನ ಮನೆಯಲ್ಲಿ ಆಶ್ರಯ ಪಡ್ಕೊಂಡು ಕ್ರಿಶ್ಚಿಯನ್ ಸಮುದಾಯದ ಸ್ನೇಹಿತರೊಂದಿಗೆ ಬೆರೆತು ಅವರೊಂದಿಗಿರುವ ನಾನು the best example.
ಹಾ ಹಾ
ಇಲ್ಲಿ ಬಂದು ನೋಡಿ ಎಲ್ಲರೂ, ಇಲ್ಲಿ ಬಂದು ಫಸ್ಟ್ ನೋಡಿದ್ರೆ ಗೊತ್ತಾಗುತ್ತೆ.
ಯಾಕೆ ಅದೇ ನೋಡಿ,
ಈಗ ಒಬ್ಬ ಹಿಂದುವಾದ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ ಅದನ್ನ. ಇಪ್ಪತ್ತೆಂಟು ವರ್ಷದಿಂದ ರಂಜಾನ್ ಮಾಡ್ತಾ ಇದ್ದೀನಿ. ಇದು ಈ ಮನೆಯಲ್ಲಿ ಎರಡನೇ ವರ್ಷದ ಕಂಟಿನ್ಯೂಸ್ ರಂಜಾನ್. ನಾನು ಇಡೀ ಪ್ರದೇಶಗಳನ್ನೆಲ್ಲ ತಿರುಗಿ ಆಯಾ ಜನಗಳ ಸಮುದಾಯದ ಜೊತೆ ಕರೆಕ್ಟಾಗಿ ಹೊಂದಿಕೊಂಡು ವಿದ್ಯೆಯನ್ನು ಹೇಳ್ಕೊಡ್ತಾ, ಏನೋ ಸಣ್ಣತನ ಎಲ್ಲ ಬಿಟ್ಟು ಸ್ವಲ್ಪ ಲೈಟ್ ಆಗ್ರಪ್ಪ ಎಲ್ಲರೂ ಅಂದ್ರೆ ಸೂರ್ಯನ ಹಾಗಾಗದೇ ಇದ್ರು ಅಟ್ಲೀಸ್ಟ್ ಒಂದು ಸಣ್ಣ ಕಿಡಿನಾದ್ರೂ ಆಗಿ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ.
ಹ್ಮ್
ಇಂಥ ಕಮೆಂಟ್ ಎಲ್ಲ ಕೇಳಿದಾಗ ನಂಗೆ ಸ್ವಲ್ಪ ಬೇಜಾರಾಗುತ್ತೆ.
ಅದಕ್ಕೆ ಇಮ್ಮಿಡಿಯೇಟ್ ಡಿಲೀಟ್ ಮಾಡಿದೆ ಸರ್.
ಹಾ ಹಾ
ತುಂಬಾ ಒಳ್ಳೆ ಒಳ್ಳೆ ತಲೆ ಇರೋರು, ಬುದ್ಧಿ ಇರೋರು, ತುಂಬಾ ಒಳ್ಳೆ ವ್ಯೂವರ್ಸ್ ಇದ್ದಾರೆ, ನಮ್ಗಿಂತ ತುಂಬಾ ತಿಳ್ಕೊಂಡಿರೋರು ಇದ್ದಾರೆ.
ಹ್ಮ್ ಹ್ಮ್ ಹಾ ಹ್ಮ್ ಇರೋದು ಹಾ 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 ವ್ಲಾಗ್ ಮಾಡ್ತೇವೆ ಅಷ್ಟೇ.
ಅವ್ರು ಅದಕ್ಕೆ ಬೇಗ ಕನೆಕ್ಟ್ ಆಗೋದು. ಆದ್ರೆ ಅವ್ರು ವ್ಲಾಗ್ ಮಾಡಕ್ ಹೋಗಲ್ಲ, ನಾವು ವ್ಲಾಗ್ ಮಾಡ್ತಾ ಇದೀವಿ ಅಷ್ಟೇ ಡಿಫ್ರೆನ್ಸ್.
ಹಾ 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 ಹ್ಮ್
ಅವ್ರಿಗೆ ಬೇಜಾರಾಗುತ್ತೆ, ಇದ್ಯಾರಪ್ಪ ಈ ರೀತಿ ಕಾಮೆಂಟ್ ಮಾಡಿದ್ದಾರೆ, ಅದನ್ನ ಯಾಕೆ ಸೋನು ಇನ್ನೂ ಹೈಲೈಟ್ ಮಾಡಿದ್ದಾರೆ, ಡಿಲೀಟ್ ಮಾಡೋದ್ ಬಿಟ್ಟು ಅಂತ ಅವರೇ ಅನ್ಕೊಂಡಿರ್ತಾರೆ.
ಹಾ ನೀನು ಇಟ್ಕೊಂಡಿದ್ದಾರೆ. ಹಾ ಹ್ಮ್ ಹಾ
ಅದಕ್ಕೆ ನಾನು ಡಿಲೀಟ್ ಮಾಡ್ಬಿಟ್ಟೆ ಇಮಿಡಿಯೇಟ್. ಆದ್ರೆ ಹೆಸರು ನೋಡಿಲ್ಲ, ಒಂದು ನಂಬಿಕೆ ಇದೆ ಅವರು ಮತ್ತೆ ಒಳ್ಳೆ ಕಾಮೆಂಟೇ ಮಾಡ್ತಾರೆ ನೆಕ್ಸ್ಟ್.
ಅಂದ್ರೆ ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವರು ಕಂಡಿಡಿದಿರೋದು ಈ ವಿಷಯ, ನೀವು ಯಾಕೆ ಯುಗಾದಿಗೆ ವಿಶ್ ಮಾಡಲಿಲ್ಲ, ನೀವು ಈದ್ ಮುಬಾರಕ್ ಅಂತ ಹಾಕಿದ್ದೀರಾ ಅಂತ.
ಹ್ಮ್ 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 ಹಾ
ಮೇ ಬಿ ಬೇರೆ ವಿಚಾರಗಳು ಅವ್ರಿಗೆ ಇಷ್ಟ ಆಗ್ಬಹುದೇನೋ.
ಈಗ ಏನ್ ಗೊತ್ತಾ, ನನಗೆ ಹಾಜಿ ಮೊಹಮ್ಮದ್ ಮುಸಾಫಿರ್ ಅಂತ ಅನ್ನೋರು ಕುರಾನನ್ನು ಓದೋದು ಹೇಗೆ ಅಂತ ಹೇಳ್ಕೊಟ್ರು.
ಹ್ಮ್
ಅಕ್ಷರಶಃ ಒಂದೊಂದು ಪದ ಅಥವಾ ಒಂದೊಂದು ಸೆಂಟೆನ್ಸ್ ಅರ್ಥ ಏನು ಅಂತ. ಅವರೊಂದು ಮಾತು ಹೇಳಿದ್ದನ್ನು ಈ ಕ್ಷಣದಲ್ಲಿ ಇಷ್ಟಪಡ್ತೀನಿ ಹೇಳಕ್ಕೆ.
ಹಾ
ಏನಂದ್ರೆ, ಯಾವುದೇ ಒಂದು ವ್ಯಕ್ತಿಯ ವ್ಯಕ್ತಿತ್ವ ಯಾವಾಗ ಹೆಚ್ಚಾಗುತ್ತೆ ಅಂದ್ರೆ ಮೆಟ್ಟಲುಗಳನ್ನು ಹತ್ತುತ್ತಾ ಹೋದಾಗ, ಜೊತೆಯಲ್ಲಿ ಹತ್ತಿಸಿಕೊಳ್ಳುತ್ತಾ ಹೋದಾಗ.
ಹ್ಮ್
ಈಗ ನಾವು ಇಳಿಯುತ್ತಾ ಬಂದು ಕೆಳಗನ ಮೇಲಿರೋರನ್ನ ಕೆಳಗೆ ಇಳಿಸ್ತಾ ಬಂದ್ರೆ ಅದು ಎಂಥ ಜೀವನ ಅಂತ ಅವ್ರು ಹೇಳ್ತಾ ಇದ್ರು.
ಹೌದು.
ಇದೇ ದೇವರ ಹತ್ರ ಹೋಗುವುದಕ್ಕೆ ಮೇಲ್ ಹತ್ತೋದು, ಜೊತೆಲಿ ಕರ್ಕೊಂಡು ಹೋಗೋದು ಅಂತಾರೆ. ಹಾಗೆ ಅಲ್ಲಿಂದ ಇಳಿಸ್ಕೊಂಬರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಜನ ಯೋಚನೆ ಮಾಡ್ಬೇಕು.
ಇವ್ರಿಗೆ ಏನಾಗಿದೆ ಗೊತ್ತಾ ಸರ್, ಈಗ ನಾನು ಮುಸ್ಲಿಂ ಕುಟುಂಬದಲ್ಲಿ ಹುಟ್ಟಿದ್ದೀನಲ್ವಾ, ನಾನೇನಾದ್ರೂ ಮುಸ್ಲಿಂ ಪರವಾಗಿ ಅಥವಾ ಏನೋ ಒಂದು ಮಾಡಿದ ತಕ್ಷಣನೇ ಏ ಇವಳು ಮುಸ್ಲಿಂ ಅಲ್ಲ ಅದಕ್ಕೆ ಇವಳು ಮಾಡೋದು ಹೀಗೆ ಆ ರೀತಿ ನೋಡ್ತಾರೆ.
ಹಾ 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 ಒಳ್ಳೆ ಕೆಲಸವನ್ನು ನೋಡಲ್ಲ.
ಅದು ನೋಡಲ್ಲ.
ಹ್ಮ್ ಕಾಮಾಲೆ ಕಣ್ಣಿಗೆ ಊರೆಲ್ಲ ಹಳದಿ ಅಂತ.
ಇವಾಗ ನಾನು ಹಾಗೆ ಓಕೆನಾ?
ಅಚ್ಚು ಅಚ್ಚು ಅಚ್ಚು, ಈ ಕಡೆ ಬಾ, ಈ ಕಡೆ ಬಾ. ಅಯ್ಯ, ಅಯ್ಯ, ಇದು ಶಿವರಾಜ್ ಶಿವರಾಜ್ ಕುಮಾರ್.
ಯಬ್ಬ ಕತ್ತಿ ಇಲ್ಲಿ ನೋಡಿ, ನಂಗೆ ಕುಡಿಲಿಕ್ಕೆ ನೀರ್ ತಗೊಂಬ ಗುಡಿಯಾ?
ಇಲ್ಲ.
ಇಲ್ಲ ಅಂತೆ, ನೀರಿಲ್ಲ ಅಂತೆ.
ಇಲ್ಲ.
ನೀರ್ ಖಾಲಿನಾ?
ಇದು ಗಾದೆ.
ನೋಡು, ನೀರಿಲ್ವಾ ಅಲ್ಲಿ?
ಇಲ್ಲ.
ಅಬ್ಬಾ.
ಹಾಕಿದು.
ಹ್ಮ್ ಹ್ಮ್ ಏನದು twinkle twinkle?
Tinkle tinkle little star ಹೋಗಿದ್ದು.
ಆ ಮೂಗಿಗೆ ಏನಾಯ್ತು ನಿಂದು?
ಚೆನ್ನಾಗಿ ಮುಖ ನೋಡ್ಬೇಕಿದ್ದೀಗೊಂಡು. ಇಲ್ಲಿ ನೋಡು ನೀನು ಆಮೇಲೆ. ಮೂಗಿಗೆ ಏನಾಯ್ತು ಗುಡಿಯಾ? ಮೂಗಿಗೆ ಏನಾಯ್ತು? ಮೂಗಿಗೆ ಗಾಯ. ಇಲ್ಲಿ ಬೇಡ, ಇಲ್ಲಿ ಬೇಡ, ಇಲ್ಲಿ ಬೇಡ ಗುಡಿಯಾ, ಇಲ್ಲಿ ಬೇಡ ಗುಡಿಯಾ, please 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 ಗುಡಿಯಾ, ಬೇಡ ಬೇಡ ಗುಡಿಯಾ, ಇಲ್ಲಿ ಬೇಡ. ಓಕೆ, ಎಸ್, ಸಕ್ಸಸ್ಫುಲಿ ಟೈಮ್ ಚೆನ್ನಾಗಿ ಮ್ಯಾನೇಜ್ ಆಯ್ತು. ಈಗ ಊಟ ಮಾಡಿಕೊಂಡು ಫ್ರೆಶ್ ಆಗಿಬಿಡೋಣ. ಆಮೇಲೆ ಮತ್ತೆ ನಾನು ನಿಮಗೆ ಸಂಜೆ ಸಿಗ್ತೀನಿ. ಯಾಕಂದರೆ ಕೆಲಸ ಒಂದು ಮುಗಿಸ್ಬಿಟ್ರೆ ಬಾಕಿದೆಲ್ಲ ನಾವು ಆರಾಮ್ಸೆ ಮಾಡ್ಕೊಂಡು ಹೋಗ್ಬೋದು. ಇವತ್ತು ಫುಲ್ ಜೋರ್ ಮಳೆ ಬರ್ತಾ ಇದೆ. ಮಳೆ ಬರ್ತಾ ಇರೋದು ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಎಷ್ಟೋ ಗಿಡಗಳಿಗೆ ನೀರೇ ಇರ್ಲಿಲ್ಲ. ನಾಳೆ ಹೋಗಿ ಗಿಡಕ್ಕೆ ನೀರ್ ಹಾಕೋಣ ಅಂತ ಅನ್ಕೊಂಡಿದ್ದೆ, ಬಟ್ ಬೇಡ. ನೋಡಿ ಮಳೆ ನೋಡಿ, ಸೂಪರ್ ಆಗಿ ಮಳೆ ಬರ್ತಾ ಇದೆ. ಒಂದೇ ಒಂದ್ ಪರ್ಸೆಂಟ್ ಇದೆ ನನ್ನ ಫೋನಲ್ಲಿ ಚಾರ್ಜ್. ಆ ಮೇಲೆ ಲೈಟ್ ಇದೆಲ್ಲ, ಅದು ಸೋಲಾರ್ ಲೈಟ್. ಇನ್ನೂ ಪವರ್ ಬಂದಿಲ್ಲ.
ಈಗ ಮಳೆ ಬಂದಾಗ
ಅದೇ ಮೂರು ಮೂರುವರೆಗೆ ಹೋಗಿರೋದು ಪವರ್. ಆಯ್ತಾ? ಈಗ ಟೈಮ್ ಎಷ್ಟು ಸರ್? ಆರೂವರೆ. ಸರ್ ಉಪವಾಸ ಬಿಡ್ತಾ ಇದ್ದಾರೆ.
ಆರು ಐವತ್ತು ಆರು ಐವತ್ತು.
ಆರು ಐವತ್ತು. ಇನ್ನೂ ಪವರ್ ಇಲ್ಲ. ಈಗ ಯಾವಾಗ ಬರುತ್ತೋ ಗೊತ್ತಿಲ್ಲ. ಆಮೇಲೆ ಸಿಗ್ತೀನಿ ನಾನು.